Thirty six hours journey. ಎಷ್ಟು ಚಳಿ ಇದೆ ಅಂತಂದ್ರೆ ಇಲ್ಲಂತೂ.
ನಾನು ಲಿಟರಲಿ ತ್ರೀ ಜಾಕೆಟ್ಸ್ ಹಾಕೊಂಡಿದ್ದೀನಿ ವಿತ್ ಟೂ ಬ್ಲಾಂಕೆಟ್ಸ್.
ನಿಜ ಇಲ್ಲಿ ಬಿಗ್ಗೆಸ್ಟ್ ಟಾಸ್ಕ್ ಆಗಿರೋದೇ ಲಗೇಜ್ ಎತ್ಕೊಂಡು ಓಡಾಡ್ತೀರ. ನಮಗೆ ಫೈವ್ ಟ್ವೆಂಟಿ ಫೈವ್ ಟ್ರೈನ್ ಇರೋದು. ಕ್ರೇಜಿ ಇದೆ. My outfit check.
ಅಂತ ನಾನು ನೀವು ನನ್ನ ಮಕ್ಕಳು ನಾಲ್ಕು ಜನ non veg.
Hello guys, welcome back to another new vlog. Basically trip vlogs ಅಂತ ಹೇಳ್ಬೋದು. ಸೊ ಇಲ್ಲಿಂದ ಟ್ರಿಪ್ ವ್ಲಾಗ್ಸ್ದು ಸೀರೀಸ್ ಶುರು ಆಗುತ್ತೆ. ಸೊ ಇವಾಗ time almost like six thirty. We are finally going and it's finally happening. ನಮ್ ನಂಗೆ ನನಗೆ ನಂಬಕ್ಕೆ ಆಗ್ತಾ ಇಲ್ಲ ನಾವು ಹೋಗ್ತಾ ಇದ್ದೀವಿ ಟ್ರಿಪ್ಗೆ ಅಂತ. ಸೊ ಎಲ್ಲಿಗೆ ಏನೋ ಖಂಡಿತವಾಗ್ಲೂ ಹೇಳ್ತೀನಿ. ಇವಾಗ ನಾವು ಬ್ಯಾಂಗ್ಳೂರಿಂದ ಚೆನ್ನೈಗೆ ಹೋಗ್ತಾ ಇದ್ದೀವಿ. ಸೊ ಚೆನ್ನೈಯಲ್ಲಿ ಚೆನ್ನೈಯಿಂದ ನಮಗೆ ನಾವು ಹೋಗಬೇಕಾಗಿರೋ ಡೆಸ್ಟಿನೇಷನ್ ಟ್ರೈನ್ ಇರುತ್ತೆ. And yeah, let's go. ಏನಾಯಿತು ಅಂತಂದರೆ ನಾವೆಲ್ಲ ಹೊರಗೆ ನಿಂತ್ಕೊಂಡು ಮಾತಾಡ್ತಿದ್ವಾ, ಟ್ರೈನ್ ಹೊರಟೆ ಬಿಟ್ಟಿತ್ತು, ಎಲ್ಲ ಓಡ್ಕೊಂಬಂದಿದ್ದು. ವ್ಲಾಗ್ ಮಾಡೋಣ ಅಂತ ಮೊಬೈಲ್ ತಗೊಳ್ತಿದ್ದೆ, ಅಷ್ಟೊತ್ತಿಗೆ ಓಡ್ಕೊಂಬಂದಿದ್ದೆ ಆಯಿತು. So yeah, let's get started guys, let's get started. ನೋಡಿ ಇಲ್ಲಿ ಕೀ ಚೈನ್ ಹಾಕಿದ್ದಾರೆ ನನ್ನ ಮುಂದೆನೆ. ಸೊ ಎಸ್, ನನ್ನ ಫ್ರೆಂಡ್ಸ್ ಎಲ್ಲ ಅದಕ್ಕೆ ರೇಗಿಸ್ತಾ ಇದ್ದಾರೆ ಕೀ ಚೈನ್ ಕಳ್ಳಿ ಅಂತ ತಗೊಂಡು ಹೋದ್ರು. ಕಾಫಿ ಕಾಫಿ ಇಲ್ಲಿ ಲಿಟ್ರಲಿ ಒಂದೊಂದು ನಿಮಿಷಕ್ಕೂ ಕೂಡ ಬರ್ತಾರೆ. ಕಾಫಿ, ಬ್ರೆಡ್ ಆಮ್ಲೆಟ್, ಇಡ್ಲಿ, ಅದು ಇದು ಅಂತ. ಹೊಟ್ಟೆ ಹಸಿಲಿಲ್ಲ ಅಂತ ಅಂದ್ರೂ ಹೊಟ್ಟೆ ಹಸ್ದು ಊಟ ಮಾಡ್ಬೇಕು, ಆ ಲೆವೆಲಿಗೆ ಓಡಾಡ್ತಾ ಇದ್ದಾರೆ. ಸೊ ಟೈಮ್ ಎಷ್ಟು? ಇನ್ನು ಎಂಟು ಗಂಟೆ. ನಾವು ಚೆನ್ನೈಗೆ ರೀಚ್ ಆಗೋದು almost like twelve thirty. Yeah, let's go. And also ನನ್ನ ಜೊತೆ ಯಾರ್ಯಾರು ಬಂದಿದ್ದಾರೆ ಇಂಟ್ರಡ್ಯೂಸ್ ಮಾಡಿಸ್ಬೇಕು, ಮಾಡಿಸ್ತೀನಿ. ಎಲ್ಲಾದ್ರೂ ಸ್ಟಾಪ್ ಸಿಗ್ಲಿ ಅಂತ ಕಾಯ್ತಿದ್ದೀನಿ. ಎಲ್ಲ ಕಡೆ ಒಂದೊಂದು ನಿಮಿಷ ಅಷ್ಟೇ ಅಲ್ಲ ಸ್ಟಾಪ್ ಕೊಡ್ತಿರೋದು, ಒಂದೊಂದು ನಿಮಿಷ ಹೋಗ್ತೀನಿ ಕೆಳಗೆ, ಜರ್ಕೊಡಿಯತ್ತೆ ಮೇಲೆ ತೋಡ್ ಬರೋದು ಅದೇ ಆಗ್ತಿದೆ. ನಾವು ಲೂಡೋ ಆಡ್ತಿದ್ವಿ, ನಾನು M P B Y. So ಯಾರು ಸೋಲ್ತಾರೆ ಅವ್ರು ನಮಗೆ ತಿಂಡಿ ಕೊಡ್ಸ್ಬೇಕಿತ್ತು, ಎನಿ ಒನ್ ಪ್ಲೇಟ್ ಆಯ್ತಾ. ಸೊ ಈಗ ಇನ್ನೂ ಆಟ ನಡೀತಿದೆ. ಆಡು ಆಡು, ನನಗೆ ಒಂದ್ ಬೀಳ್ಬೇಕು. ಯಾ ಗೈಸ್, ಒಂದು ಲೋ ಒಂದ್ರಲ್ಲೂ ನೀನ್ ಗೆಲ್ಬೋದು ಎಂ ಪಿ, ನಿಜ ನೋಡು ಗೈಸ್. ನನಗೆ ಒಂದ್ ಬೇಕು, ಬೀಳ್ತಾ ಇಲ್ಲ. Let's hope. Low ಈಗ ಆರ್ ಆರ್ ಬೀಳ್ತಿದೆ ಬ್ರೋ ನನಗೆ. ಸ್ಟಾರ್ಟ್ ಬಾ, ಎಷ್ಟ್ ಜನ ಓಡಾಡ್ತಾರೆ ಗುರು ಟ್ರೈನ್ ಬಿತ್ತು. And the winner is Mulana M P M P.
ನಾಲ್ಕು ಜನಕ್ಕೂ ತಿಂಡಿನ ನಮ್ಮಿಬ್ಬರಿಗ? ಅಲ್ಲಲ್ಲ, ತಲೆ ಮೇಲ.
ಇವ್ನು ಅಲ್ಲೆಷ್ಟು ಕೆಲ್ಸ್ತಾರೋ ನಂಗಂತೂ.
So winner B Y ಮತ್ತು ನಾನಾಗಿದ್ದು. ಮಸ್ತ್ ಇತ್ತು ಗೇಮ್ ಮಾತ್ರ. ಸೊ ಈಗ ಎಂ ಪಿ ನಮಗೆ ತಿಂಡಿ ಸ್ಪಾನ್ಸ್ ಮಾಡ್ತಾರೆ.
ಏ, ಮಧ್ಯಾಹ್ನಕ್ಕೂ ಆಡೋಣ.
ಮಧ್ಯಾಹ್ನಕ್ಕಂತೂ ನಾನು ಆಡಕ್ಕಿಲ್ಲ. ನೀವು ನನ್ನ ಮಕ್ಕಳು ನಾಲ್ಕು ಜನ ನಾನ್ ವೆಜ್ ಬರ್ರೆ ಹಾಕ್ತೀನಿ.
ನಾನು ವೆಜ್ ಅನ್ನ ಸಾಂಬಾರ್ ತಿನ್ನೋ ನನ್ನ ಮಕ್ಕಳ.
ಅನ್ನ ಬೇಳೆ ಸರಿಗೆ ಸಾವಿರ ರೂಪಾಯಿ ಬಿಲ್ಲು.
ನೀವು ನೀವು ಇರ್ತೀರ ಕಬಾಬ್ ಎಲ್ಲ ಸಾವಿರ ಸಾವಿರ ರೂಪಾಯಿ ಎರಡು ಸಾವಿರ. ಹ್ಮ್ ಇಪ್ಪತ್ತ್ ಮೂವತ್ತು ರೂಪಾಯಿ
ಎಂ ಪಿ, ನೀನ್ ವೆಜಿಟೇರಿಯನಾ?
ವೆಜಿಟೇರಿಯನ್ ಅಲ್ಲಿ ಕಡಿಮೆ ಇದೆ.
M P, congratulations on winning. So ಇವಾಗ ಎಂ ಪಿ ನಮಗೆ ಏನ್ ಕೊಡಿಸ್ತೀಯ ಎಂ ಪಿ?
ಬ್ರೆಡ್ ಆಮ್ಲೆಟ್ ಕೊಟ್ಟು ತಿನ್ನಲ್ಲ, ಸಾಕು ಅದು.
ಓಹ್, ಈಗ ನಂಗೆ ನೆಕ್ಸ್ಟ್ ತಿಂಡಿ, ಹೊಟ್ಟೆ ಹಸಿದಿದೆ, you have to buy me ತಿಂಡಿ ಅಷ್ಟೇ.
ಈಗ ತುಂಬಾ ದಿವಸದಿಂದ ತಿಂದಿರ್ಲಿಲ್ಲ
ಮಾತಂದ್ರೆ ಮಾತು, ಸುಳ್ಳು ಹೇಳ್ಬಾರ್ದು ಗೈಸ್, ಅವನೇ ಹೇಳಿದ್ದು.
ವೇಫರ್ಸು.
ಓಲೋ, ಏನು ವೇಫರ್ಸು?
ಸೊ ನಾನು ಏನ್ ಕೇಳ್ತೀನಿ ಅದು ಕೊಡಿಸ್ಬೇಕು.
ಏನು ಒಂದ್ ತಿಂಡಿ ಅಂದಿದ್ದು ನೀನು?
ಏನು ಆಯ್ತು ಬ್ರೋ, ನೆಕ್ಸ್ಟ್ ಯಾವ್ದು ಕಾಸ್ಟ್ಲಿಯಸ್ಟ್ ಬರುತ್ತೆ?
ಮಧ್ಯಾಹ್ನ ಊಟಕ್ಕೆ ಇನ್ನೊಂದು
ವ್ಲಾಗಲ್ಲಿ ಬರ್ತೀಯ ಎಂ ಪಿ, ನಿಮ್ಮಮ್ಮ ನೋಡ್ತಾರೆ, ನೆನ್ಪಿರ್ಲಿ. ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿದ್ಯಾ? ಓಕೆ, ಸೊ ಫೈನಲಿ ನಾವು ಚೆನ್ನೈಗೆ ರೀಚ್ ಆಗಿದ್ದೀವಿ. ಇವಾಗ time almost like twelve twelve ತರ್ಟಿಗೆ ಬರಬೇಕಿತ್ತು, ಬೇಗನೆ ರೀಚ್ ಆಗಿದ್ದೀವಿ. ಈಗ ಫಸ್ಟು ನಾವು ತಿಂಡಿ ಮಾಡಬೇಕು. ಟ್ರೈನ್ ಜರ್ನಿ ಮಾತ್ರ ಮಸ್ತಿತ್ತು. ಯಾಕೆ ಅಂತಂದರೆ ಎಲ್ಲರೂ ಕೂಡ ಲೂಡೋ ಆಡ್ಕೊಂಡು ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ದು. ಸೊ ಫೈವ್ ಮೆಂಬರ್ಸ್ ಹಾಕೊಂಡಿದ್ವಿ, ಅದಂತೂ ಸಿಕ್ಕಾಪಟ್ಟೆ ಟೈಮ್ ಹಿಡಿತು. ಸೊ ನಾನು ಇನ್ನೂ ಇಂಟ್ರಡ್ಯೂಸ್ ಮಾಡ್ಸೋಕ್ಕಾಗಿಲ್ಲ ಯಾರ್ಯಾರು ಬಂದಿದ್ದೀವಿ ಅಂತ. ಅವರೆಲ್ಲರೂ ಈಗ ಪಾಸ್ ಆಗಿದ್ದಾರೆ, ನಾನು ಹಿಂದೆ ಉಳ್ಕೊಂಡಿದ್ದೀನಿ. ಯಾ, let's go. ಇಲ್ಲಿ ಎಚ್ ವಿ ಇದ್ದಾನೆ. So first person to introduce. Hi H V. ಇನ್ನ ಮೂರ್ ಜನ, ನಾಲ್ಕು, ಎಲ್ಲಿ ಹೋದ್ರು ಅವ್ರು ಮೂರ್ ಜನ? ಹೋಯ್ತವ್ರೆ ಗೈಸ್, ಎಲ್ ಬೇಕಲ್ಲಿ ಹೋಗ್ತಾ ಇದಾರೆ. Yeah, and this is the first time ನಾನು ಕೂಡ ಕರ್ನಾಟಕದಿಂದ ಹೊರಗೆ ಬರ್ತಾ ಇರೋದು, I mean ಬೇರೆ ಸ್ಟೇಟ್ಗೆ. ಖುಷಿ ಇದೆ. ಈಗ ಚೆನ್ನೈಯಲ್ಲಿ ನಾವು ಸಿಕ್ ಎಷ್ಟು ಗಂಟೆಗೆ ಇರೋದು ನಮ್ಮ ಡೆಸ್ಟಿನೇಷನ್ಗೆ ಟ್ರೈನು? ಫೈವ್ ಫೋರ್ಟಿಗಿದೆ. ಸೊ ಅಲ್ಲಿ ತನಕ ಇಲ್ಲೇ ಚೆನ್ನೈಯಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀವಿ. ಕೆಲವೊಂದು ಪ್ಲ್ಯಾನ್ಸ್ ಇದೆ, ನೋಡುವ ಹೇಗೆ ಎಕ್ಸಿಕ್ಯೂಟ್ ಆಗುತ್ತೆ ಅಂತ. ಆ್ಯಂಡ್ let's ಎಲ್ಲರೂ ಇಲ್ಲೇ ಇದ್ದಾರೆ. ಫಸ್ಟ್ಲಿ ಎಚ್ ವಿನ್ ಇಂಟ್ರಡ್ಯೂಸ್ ಮಾಡಿದೆ. ಎಂ ಪಿ ಹಾಯ್ ಗೈಸ್. ಇವನು ಲಾಸ್ಟ್ ಫೋರ್ ಡೇಸ್ ಇದ್ದಂಗೆ ಫೈನಲೈಸ್ ಆಗಿದ್ದು. ಪ್ಲಾನ್ ಇದ್ದಿದ್ದು ನಾನು ಜೀವಿತ ಇಬ್ಬರೇ ಹೋಗ್ಬೇಕು ಅಂತ. ಆಮೇಲೆ ಎಚ್ ವಿ ಜಾಯ್ನ್ ಆದ. ಅದಾದ್ಮೇಲೆ ಹೋಗೋ ಎರಡನೇ ಎರಡ್ ದಿನ ಇದ್ದಂಗೆ ಬಿ ವೈ ಅವ್ರು ಜಾಯ್ನ್ ಜಾಯ್ನ್ ಆದ್ರು. Hi. So yeah, let's go. ಈಗ ಫಸ್ಟ್ ತಿಂಡಿ ಮಾಡ್ಬೇಕು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ. ಓ, ಇದು ಚೆನ್ನೈ ಮೆಟ್ರೋ ಸ್ಟೇಷನ್. ತಮಿಳಲ್ಲೇನೋ ಹೇಳ್ತಿದ್ದಾರೆ, ದೇವರಾಣೆ ಅರ್ಥ ಆಗ್ತಿಲ್ಲ. ಸೊ ಇವಾಗ ಆಲ್ಮೋಸ್ಟ್ ಲೈಕ್ ಸೇಮ್ ಅಲ್ಲ ಎಲ್ಲಾನು. ಇಲ್ಲಿ ತಮಿಳಲ್ಲಿ ಅದೇನ್ ಬರ್ದಿದ್ದಾರೆ ಇವು ಅರ್ಥನೇ ಆಗ್ತಿಲ್ಲ, ಇಂಗ್ಲೀಷಲ್ಲಿ ಹೋದ ಅರ್ಥ ಆಗ್ತಿದೆ. ಈಗ ಎಲ್ಲಿ ಹೋಗ್ತಾ ಇದೀವಿ ನಾವು? ಮಾಲ್. ಲಿಟ್ರಲಿ ಗೈಸ್, ಇದು ಟ್ರಿಪ್ ಬಗ್ಗೆ ನಾನು ಹೇಳಲೇಬೇಕು. It's a huge story for sure. Jeevitha ಒಳ್ಳೆ ಸ್ಕ್ರಿಪ್ಟ್ ಬರ್ದಂಗೆ ನಾವ್ ಎಲ್ಲೆಲ್ಲಿ ಹೋಗ್ತೀವಿ, ಎಷ್ಟೊತ್ತಿಗೆ ಏನ್ ಮಾಡ್ತೀವಿ ಅನ್ನೋದು ಎಲ್ಲ ಬರ್ದಿದ್ದಾಳೆ. I show once we'll reach some good place. Metro station ಮಾತ್ರ ಕ್ರೇಜಿ ಆಗಿದೆ. ಎಲ್ಲೋ ಬೇರೆ ಕಡೆ ಬಂದಿದೀವಿ ಅನ್ನೋ ತರ ಫೀಲ್ ಆಗ್ತಿದೆ. ಸೇಫ್ಟಿ ಕೂಡ ಇದೆ. ಫುಲ್ ಗಾಳಿ ತಂಪಾಗ್ತಾ ಇದೆ. It's really awesome.
ಓ, ಲಿಫ್ಟ್ ಸಗದಾಗಿದೆ ಗೈಸ್. ಫೈನಲಿ ಈಗ ಎಂತ ಮಜಾ ಅಂದ್ರೆ ಯಾರಿಗ ಏನ್ ಹೇಳ್ತಿದಾರೆ ಗೊತ್ತಿಲ್ಲ, ಎಲ್ಲ ಇಂಗ್ಲಿಷ್ ಭಾಷೆಯಲ್ಲಿ ನೋಡ್ಬಿಟ್ಟು ಅರ್ಥ ಮಾಡ್ಕೊಳ್ತಾ ಇದೀವಿ. ಸೊ ಗೈಸ್, ಎಲ್ಲರೂ ಒಂದ್ಸಲಿ ಹಾಯ್ ಹೇಳಿ. Hi Jeetha, hi. Okay, let's go. That's really crazy. Titanium Motors ಅಂತ. ಫೈನಲಿ ಆಫ್ಟರ್ ಲಾಂಗ್ ವಾಕ್ ಮಾಲಿಗೆ ಬಂದಿದ್ದೀವಿ. ಫಸ್ಟ್ ಏನಾದರೂ ತಿನ್ಬೇಕು ಆಲ್ಸೋ, ಆದ್ರೆ ಔಟ್ಫಿಟ್ ಕೂಡ ಚೇಂಜ್ ಮಾಡಬೇಕು. ಆಡ್ಕೊಳ್ತಾರೆ ಗೈಸ್ ನಾನು ವ್ಲಾಗ್ ಮಾಡೋದಕ್ಕೆಲ್ಲರೂ. ಎಲ್ಲ ಕಡೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಎಲ್ಲ ಈ ಟೈಮಲ್ಲಿ. ಸೊ ಎಲ್ಲೋದ್ರು ಕ್ರಿಸ್ಮಸ್ ಟ್ರೀ, ಯಾವ ಮಾಲಿಗೆ ಹೋದ್ರು ಕೂಡ, ಇವನ್ ಇನ್ ಬ್ಯಾಂಗ್ಳೂರ್. ಯಾ, ಈಗ ಬರ್ಗರ್ ಕಿಂಗಿಗೆ ಬಂದಿದ್ದೀವಿ ಗೈಸ್. ಏನ್ ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ ಲಗೇಜ್ ಎತ್ಕೊಂಡು ಓಡಾಡೋದೆ, ಎಲ್ಲಿ ಇಡೋದು ಅನ್ನೋದು ಗೊತ್ತಾಗ್ತಿಲ್ಲ. ಬಂದ್ರು ಊಟ ಮಾಡೋಣ ಫಸ್ಟು. ನಾವಿವಾಗ ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮ ಔಟ್ಫಿಟ್ಸ್ನ ಚೇಂಜ್ ಮಾಡ್ಕೊಂಡ್ವಿ. ಆ, ಇವಾಗ ಮಾಲಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅದಾದಮೇಲೆ ಬೀಚ್ ಇದೆ, ಸೊ ಇಲ್ಲೇ ಹತ್ರ, ಅದಕ್ಕೆ ಹೋಗ್ಬಿಟ್ಟು ಇನ್ನೊಂದು ಮ್ಯೂಸಿಯಂ ಏನೋ ಇದೆಯಂತೆ, ಸೊ ಅಲ್ಲಿಗೆ ಹೋಗ್ತೀವಿ. ವಿತಿನ್ ಫೈವ್ ಓ ಕ್ಲಾಕ್ ಒಟ್ಟಿನಲ್ಲಿ ರೈಲ್ವೆ ಸ್ಟೇಷನಲ್ಲಿ ಇರಬೇಕು, ಯಾಕಂತಂದರೆ ನಮಗೆ ಫೈವ್ ಟ್ವೆಂಟಿ ಫೈವ್ ಟ್ರೈನ್ ಇರೋದು. And this my outfit check, very simple, ಯಾಕಂತಂದರೆ ಬೀಚಿಗೆ ಹೋಗ್ತೀನಿ ಅಂತ ಈ ಥರ ಹಾಕೊಂಡಿದ್ದೀನಿ. And and also it's comfortable. Yeah, let's go. ಏನು ಪ್ರಾಬ್ಲಮ್ ಆಗ್ತಿದೆ ಅಂತಂದರೆ ಲಗೇಜ್ ಕ್ಯಾರಿ ಮಾಡೋದೇ ಪ್ರಾಬ್ಲಮ್ ಆಗ್ತಿದೆ. ಬರ್ಗರ್ ತಿಂತಾ ಇದೀವಿ. ಆಕ್ಚುಲಿ ಬ್ರೋ ಡಯಟ್ ಮೋಡಲ್ಲಿ ಇದ್ದಾರೆ, ಬಟ್ ಸ್ಟಿಲ್ is eating. ಅವನು ಸೆವೆನ್ ಡೇಸ್ ಡಯಟ್ ಮೋಡ್ನ ಬ್ರೇಕ್ ಮಾಡ್ತಾ ಇದ್ದಾನಂತೆ ಅಲ್ವಾ ಬ್ರೋ? ಯಾ, ಎಂ ಪಿ ಹೆಂಗ ಅನ್ಸ್ತಾ ಇದೆ? ಒಂದೆರಡು ಮಾತು, ನಿಮ್ಮ ಅಭಿಮಾನಿಗಳು ನಿಮ್ನ ನೋಡ್ತಾ ಇರ್ತಾರೆ, ಹೇಳಿ ಒಂದೆರಡು ಮಾತು ಹೇಳಿ.
ಇಲ್ಲ ಇಲ್ಲ, ಆಮೇಲೆ ಆಮೇಲೆ ಮಾತಾಡ್ತೀನಿ.
ಆಯ್ತು. ಆ, ಹೆಂಗಿತ್ತು ಬೆಳಗ್ಗೆ ಜರ್ನಿ ಎಲ್ಲ? ಸಿಕ್ಸ್ ಅವರ್ಸ್
ಹಾ, ಪರವಾಗಿಲ್ಲ, ಹೋಗಿದ್ದೆ ಗೊತ್ತಾಗ್ಲಿಲ್ಲ ಟೈಮು.
ಅಲ್ವಾ? ಆಕ್ಚುಲಿ ಯಾಕೆ ಹೇಳು, ಆ, ಯಾಕೆ ಹೇಳು, ನೀನ್ ಸೋತಲ್ಲ ಅಷ್ಟೊಂದ್ಸಲಿ ಇದ್ರಲ್ಲಿ ಲೋಡೋಲ್ಲಿ.
ಹಾ.
ಯಾವಾಗ?
ಇಲ್ಲ, ಆಮೇಲೆ ಆಮೇಲೆ ಮತ್ತೆ ಗೆದ್ನಲ್ಲ, ಹಂಗೆ ರಿಕವರ್ ಮಾಡ್ದೆ ಅಷ್ಟೇ ನಾವು.
ಸೊ ಎಚ್ ವಿ, ನೀನೇನಾದ್ರೂ ಹೇಳೋದಿದ್ರೆ?
ಸದ್ಯಕ್ಕೆ ತಿಂತಾ ಇದ್ದೀನಿ, ಆಮೇಲೆ ಮಾತಾಡ್ತೀನಿ.
ಓಕೆ, ಎಲ್ಲ ತಿಂತಾ ಇದಾರೆ. ಇವಾಗ ಎಲ್ಲರೂ ಕೂಡ ಎಲ್ಲರೂ ಕೂಡ ಮಾಲ್ ಇಂದ ಹೊರಟಿ ಬೀಚ್ ಕಡೆ ಹೋಗ್ತಾ ಇದೀವಿ. ಯಾವ ಬೀಚ್ ಗೈಸ್ ಹೋಗ್ತಿರೋದು?
ಮರೀನಾ ಬೀಚ್.
ಮರೀನಾ ಬೀಚ್ಗೆ ಹೋಗ್ತಾ ಇದೀವಿ. ಸೊ ಅಲ್ಲೊಂದ್ ಸ್ವಲ್ಪ ಹೊತ್ತು ಪೀಸ್ ಆಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ತೀವಿ. ಸೊ ಇಲ್ಲಿ ಬರೀ ಐದರ್ ಇಂಗ್ಲಿಷ್ ಆರ್ ಹಿಂದಿನಾ ಸ್ವಲ್ಪ ಸ್ವಲ್ಪ ಅಲ್ಲ, ನಾವು ಹಿಂದಿ.
ತಮಿಳ್.
ಅವರು ತಮಿಳಲ್ಲಿ ಮಾತಾಡ್ತಿದಾರೆ, ನಮಗೇನು ಅರ್ಥ ಆಗ್ತಿಲ್ಲ. ನಾವು ಮಾತಾಡ್ತಿರೋದು ಅವ್ರಿಗೆ ಅರ್ಥ ಆಗ್ತಿಲ್ಲ. Yeah, let's go. Weather is super cool, ಸಖತ್ತಾಗಿದೆ ಮಾತ್ರ ವೆದರು. ಇಲ್ಲಿ ನೋಡ್ಬೋದು ನೀವು ಸುತ್ತಮುತ್ತ ಏನ್ ಕ್ರೇಜಿ ಆಗಿದೆ ಅಂತ. I am just enjoying it. ಈಗ ಮೂರ್ ಗಂಟೆ, ನಾಲ್ಕೂವರೆ ತನಕ ಇಲ್ಲಿರೋದಾ? ಫೋರ್ ತರ್ಟಿ ತನಕ ಇಲ್ಲಿ ಪೀಸ್ ಆಗಿದ್ದು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆಮೇಲೆ ಹೊರಡ್ತೀವಿ. ಆ್ಯಂಡ್ ಯಾ, ತುಂಬಾ ದಿನ ಆಗಿತ್ತು ಬೀಚ್ ಕಡೆ. ಬೀಚು ಹೋಗ್ಬಿಡೋದೆ ನನ್ನ ಬ್ಯಾಗ್.
ಬ್ಯಾಗ್ ಹೋಗ್ಸ್ಬಿಡು. ಈಗ ನೆಕ್ಸ್ಟ್ ಡೈಲಾಗ್ ಬರುತ್ತೆ, ಹಿಡ್ಕೊಂಡ್ ಬರ್ತಿರೋದೇ ಹೆಚ್ಚು ಅಂತ. ಹಂಗೆ ಎಷ್ಟೊಂದು ಕಾಗೆಗಳಿದೆ ಇಲ್ಲಿ. ಆಹಾ ಬ್ರೋ, ನಿಜ ಇಲ್ಲಿ ಬಿಗ್ಗೆಸ್ಟ್ ಟಾಸ್ಕ್ ಆಗಿರೋದೇ ಲಗೇಜ್ ಎತ್ಕೊಂಡು ಓಡಾಡ್ತಿರೋದು. ಅಲ್ಲಿ ನೋಡಿ, ಅಲ್ಲಿ ಅವ್ರ ಮೂರ್ ಜನ ಹೋಗ್ತಾ ಇದ್ದಾರೆ. ಝೂಮ್ ಆಗ್ತಾ ಇದ್ದೀನಿ. Let's go.
ನೀನ್ ಮಕ
My god, camera ಎಷ್ಟು ಜಸ್ಟಿಸ್ ಮಾಡ್ತಿದೆ ನನಗೆ ಗೊತ್ತಿಲ್ಲ. ಡೈರಾತ ಮಾತ್ರ ಕ್ರೇಜಿ ಇದೆ. It's been really long time ನಾನು ಬೀಚಸ್ಗೆಲ್ಲ ಬಂದು. ಯಾವಾಗ ಒಂದು ವರ್ಷನೇ ಆಗೋಯ್ತು ಅಂತ ಅನ್ಸುತ್ತೆ. ಸಖತ್ತಾಗಿದೆ ಗೈಸ್. ಗಾಳಿ ಕ್ರೇಜಿ.
ಓ
ಎಂ ಪಿ ಇಲ್ಲಿ, ಎಂ ಪಿ ಗೈಸ್ ಚಪ್ಪಲಿ ಹುಡ್ಕೊಂಡು ಹೋಗಿದೆ. ಎಂ ಪಿ ಬೇಡ, ಎಂ ಪಿ ಗೈಸ್ ಚಪ್ಪಲಿ ಹುಡ್ಕೊಂಡು ಹೋಗಿದ್ದ ಹಳೆಗಳ ಮಧ್ಯೆ. M P please stay safe bro. ಯಪ್ಪ, ಅವನ ಅವಸ್ಥೆ ತೋರಿಸ್ತೀನಿ ಬ್ರೋ. ನಿಮಿಷ, ಅಲ್ಲಿ ಏನಕ್ಕೆ ಅಲ್ಲಿಗೆ ಹೋಗಿದ್ದೆ?
ಅಲ್ಲಿ ಏನಕ್ಕೆ ನಿಂತ್ಕೊಳಕ್ ಹೋಗಿದ್ದು?
ಚಪ್ಪಲಿ ಹೋದ ಆರಿಸ್ಕೊಂಡು. ಇಲ್ಲಿ ನೋಡಿ ಗೈಸ್, ಅವನ್ನ ಚಪ್ಪಲಿ ಹುಡ್ಕೊಂಡು ಕಿತ್ತೋದ್ ಬ್ರ್ಯಾಂಡ್ ಹಾಕೋ ಬಂದ್ಬಿಡ್ತಾರೆ.
ಯಾವ್ದೋ ಪೂಮ
ಆ ಪುಮಾ ಅಂತೆ. ಅಯ್ಯೋ, ಒಳ್ಳೆ ಮಜಾ ಇತ್ತು. ಏ ಆದ್ರೂ
ಬಾಯಲ್ಲ ಉಪ್ಪು.
ಗಾಡ್
ಅಲ್ಲಿಗೆ ಹೋಗಿತ್ತು ಕಣ, ಬಿಟ್ಟಿ ನಾನು ಇದನ್ನ ಇಟ್ಕೊಳಕ್ ಹೋಗಿಲ್ಲ, ಅದು ಅದು ಬಿಟ್ಕೋಯ್ತು, ಅಲ್ಲಿಗೆ ಹೋಗಿತ್ತು.
crazy. M P M P ವ್ಲಾಗಿಗೆ ಒಳ್ಳೆ ಕಂಟೆಂಟು. ಎಂ ಪಿ ತಮ್ನೆಲ್ಲಿಗಿದೆ, ಎಂ ಪಿ ಹೊಗೆ ಹಾಕಿಸ್ಕೊಂಡ ಅಂತ ನಿನ್ ಫ್ಯಾನ್ಸ್ ಎಲ್ಲ ನೋಡ್ತಾರೆ. ಚಳಿ ಆಗ್ತಿದೆ ಆಕ್ಚುಲಿ. ಪವರ್ ಬ್ಯಾಂಕ್ ಬಂದಿದೆ. ಸೊ ಹೊರಟ್ವಿ ಬೀಚ್ ಇಂದ ನಾವು. ಸೊ ಇವಾಗ ನಾವು ಹೊರಟ್ವಿ, ಮಾತಾಡ್ತೀನಿ ತಡಿರೋ. ಸೊ ಇವಾಗ ನಾವು ಹೊರಟ್ವಿ ಬೀಚ್ ಇಂದ. Time almost like four thirty ಆಗ್ತಾ ಇದೆ. ಸೊ ನಮಗೆ ಅಲ್ಲಿ ಮತ್ತೆ ಟ್ರೈನ್ ಸಿಗಲ್ಲ, ಅದಕ್ಕೋಸ್ಕರ ಬೇಗ ಹೊರಡ್ತಾ ಇದೀವಿ. ಈಗ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬೇಕು. ತುಂಬಾ ಅಂದ್ರೆ ತುಂಬಾ ಪೀಸ್ಫುಲ್ ಇತ್ತು. ಹಾಗೆ ಗಾಳಿ ಸಿಕ್ಕಾಪಟ್ಟೆ ಫೋರ್ಸ್ ಇತ್ತು, ಮೈ ಮೇಲೆಲ್ಲ ಮರಳು ಹಂಗೆ ಏನೋ ಹೊಡಿತಾ ಇತ್ತು. But we truly enjoyed enjoyed ಅನ್ನೋದಕ್ಕಿಂತ ತುಂಬಾನೇ ಪೀಸ್ಫುಲ್ ಆಗಿತ್ತು. ಸೊ ಶಾಂತವಾಗಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಯಾ, ಅವರೆಲ್ಲ ಹಿಂದೆ ಬರ್ತಾ ಇದ್ದಾರೆ. ಒಂದೊಂದ್ಸಲಿ ವ್ಲಾಗ್ ಮಾಡ್ತಾ ನಾನು ಹಿಂದೆ ಉಳ್ಕೊಂಡಿರ್ತೀನಿ, ಅವ್ರ ಮುಂದೆ ಇರ್ತಾರೆ. ಒಂದೊಂದ್ಸಲಿ ಅವ್ರ ಹಿಂದೆ ಇರ್ತಾರೆ, ನಾನು ವ್ಲಾಗ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತೀನಿ. Vlogging is also super good. ಯಾರೋ ಮೈಕೆಲ್ಲ ಇಟ್ಕೊಂಡಿದ್ದಾರೆ ಗುರು, ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ.
ಏನೋ ಪ್ರಾಬಬ್ಲಿ ಪಬ್ಲಿಕ್ ಇಂಟರ್ವ್ಯೂ ಏನೋ ಮಾಡ್ತಿದ್ದಾರೆ ಅನ್ಸುತ್ತೆ. ಹಾಗೆ ಗಾಯ್ಸ್, ಇಲ್ಲಿ ತುಂಬಾ ಜನ ಲವರ್ಸ್ ಬರ್ತಾರೆ ಅಂತ ಅನ್ಸುತ್ತೆ. ಸಿಕ್ಕಾಪಟ್ಟೆ ಎಲ್ಲರೂ ಕೂಡ ಕಪಲ್ಸ್ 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 ಹೋಗ್ತಾ ಇದ್ರು. I am no one to judge, just ಹೇಳಿದ್ದು ಅಷ್ಟೇ. It's their private time. Yeah, let's go. ನೋಡಿ ಅಲ್ಲಿ ಅವರ ಗಾಡಿ ನಂಬರ್ ಟಿ ಎನ್ ಲೆವೆನ್. ಓ ಓ ಓ ಹೋಯ್ತು. ಟಿ ಎನ್ ಲೆವೆನ್ ಬ್ರೋ ಏನಿತ್ತು?
Bro bro triple
Triple five crazy number. ಚೆನ್ನಾಗಿದೆ guys, Chennai city. We are leaving to ಎಲ್ಲಿಗೆ? ರೈಲ್ವೆ ಸ್ಟೇಷನ್. ಒಳ್ಳೆ ಏರ್ಪೋರ್ಟಿಗೆ ಹೋಗೋ ರೇಂಜಿಗೆ ಹೇಳ್ತಾ ಇದೀನಿ we are leaving to ಅಂತ. ಎನಿವೇಸ್, ಯಾ,
ಓ, ಅಲ್ಲೇ ಇರೋದು ಇಲ್ಲಿ ಬೆಳೆಸ್ಕೊ ಬರ್ತಾರ.
ಒಂದ್ ವಾರ ಇದ್ರೆ ಗೊತ್ತಾಗುತ್ತಲ್ಲ ಇದು.
ನಿಮಿಷ. ಸೊ ಇಲ್ಲಿ ಏನಂತಂದ್ರೆ ಫೈವ್ ರುಪೀಸ್ ಕೊಟ್ರೆ ಬಾಟಲ್ ಕೊಟ್ರೆ ರೀಫಿಲ್ ಮಾಡ್ತಾರೆ. ಸೊ ಆ ತರ it's a good idea. So ದುಡ್ಡು ಉಳಿಯುತ್ತೆ ಈ ಕಡೆ, ದುಡ್ಡು ಉಳಿಯುತ್ತೆ ಅಷ್ಟೇ, ಏನೇನಿಲ್ಲ. ಮನೇಲೆಲ್ಲ ಇದ್ದಾಗ ನೀರ್ನ ಚೆಲ್ತಾ ಇರ್ತೀವಿ. ಇವಾಗ ನೋಡಿ ಲಿಟ್ರಲಿ ಮುಕ್ಕಾಲ್ ಮುಕ್ಕಾಲ್ ಲೀಟ್ರು ಅಷ್ಟೇ ಕೊಡೋದು, ಅದಕ್ಕೆ ಫೈವ್ ರುಪೀಸ್ ಇಸ್ಕೊಳ್ತಾ ಇದ್ದಾರೆ ರೀಫಿಲ್ಲಿಂಗ್ ಆಫ್ the ವಾಟರ್ಗೆ. Yeah, let's go. ಈಗ ಬನ್ನಿ ಬ್ರೋ. What what ಏನಾಯ್ತು?
ಹ್ಮ್ ಏನ್ ಏನ್ ಮಾಡ್ತಾವ್ರೆ ಎದ್ರಕಂಡ್ರವ್ರು.
ಎದ್ರುಕೊಂಡ್ರ ವ್ಲಾಗ್ ಅನ್ಬೇಕಿತ್ತು.
ಹಾ, ಹೇಳ್ದೆ ಬ್ಲಾಗ್ ಬರ್ತದ ಏ ನಾಲ್ಕೈದು ಜನ
ಓ, ಅಂಡ್ ಆಲ್ಸೋ ನಾನೀಗ ನನ್ನ ಔಟ್ಫಿಟ್ನ ಚೇಂಜ್ ಮಾಡಬೇಕು. ಈಗ ಈ ಔಟ್ಫಿಟ್ ಇಂದ ಮತ್ತೆ back to normal. Yeah guys,
page ಬರುತ್ತೆ, ನಾವು ಪ್ರೈವೇಟ್ ಹಾಕ್ತೀವಿ.
please ಆಯ್ತಾ, ಪ್ಲೀಸ್ ಏನೋ ಹೇಳ್ದಲ್ಲ ಅದಕ್ಕೆ.
ಏನು
ನನ್ನ
Jaipur super fast express platform three ಅಲ್ಲಿದೆ, ಅಲ್ಲಿ second one. So yeah, let's go. ಇಲ್ಲಿ ಮಕ್ಕಳೆಲ್ಲ ಎಷ್ಟು ಕ್ಯೂಟಾಗಿ ಲಗೇಜ್ ಎತ್ಕೊಂಡು ಹೋಗ್ತಾರೆ. ಈ ತರ ಒಂದ್ ಮೂರ್ ಜನ ಮಕ್ಳು ನೋಡ್ದೆ. ಸೊ ಇವಾಗ ನಮ್ಮ ಸೀಟ್ಸ್ ನ ಹುಡುಕ್ತಾ ಇದೀವಿ. ಅವರಿಬ್ರದ್ದು ಬೇರೆ ಕಡೆ ಇದೆ, ಎಂ ಪಿ ಮತ್ತೆ ಬಿ ವೈ. ಯಾಕಂತಂದ್ರೆ ಅವ್ರು ಲಾಸ್ಟಿಗೆ ಬರಕ್ ಹೊರಟಿದಲ್ವಾ, ಹಂಗಾಗಿ ಬುಕ್ಕಿಂಗ್ ಲಾಸ್ಟಿಗೆ ಆಗಿರೋದ್ರಿಂದ ಅವ್ರದ್ದೇ ಬೇರೆ ಕಡೆ ಇದೆ, ನಮ್ಮೂರ್ ಜನದ ಬೇರೆ ಕಡೆ ಇದೆ. ನಾನು, ಜೀವಿತ ಹಾಗೆ ಎಚ್ ವಿದು. ಸೊ ಹುಡ್ಕೊಂಡು ಹೋಗ್ತಾ ಇದೀವಿ ಇವಾಗ. ಅವರಿಬ್ರು ಅಲ್ಲೇ ಹಿಂದೆನೆ ಉಳ್ಕೊಂಡ್ರು, ಪ್ರಾಬಬ್ಲಿ ಅವ್ರಿಗೆ ಸಿಕ್ತು ಅಂತ ಅನ್ಸುತ್ತೆ ಅವ್ರ ಸೀಟ್ಸು. ಈಗ ನಾನು ಹೋಗ್ತಾ ಇದ್ದೀನಿ. ಎಚ್ ವಿ ಎಲ್ಲಿ ಇನ್ನ? ಅವ್ರ ಎಸ್ ಸೀರೀಸಾ? ಅವ್ರು ಹೋದ್ರು, ನಾವೇ ಉಳ್ಕೊಂಡಿರೋದೀಗ ಲಾಸ್ಟ್ಗೆ. ಅಲ್ಲಿ ಹೋಗಿ ಎಕ್ಸ್ಚೇಂಜ್ ಮಾಡಿಸ್ಕೊಬೇಕಷ್ಟೇ, ಇಲ್ಲ ಸ್ಪ್ಲಿಟ್ ಸ್ಪ್ಲಿಟ್ ಆಗಿ ಹೋಗ್ಬಿಡ್ತೀವಿ. ಆಲ್ಮೋಸ್ಟ್ ಎಷ್ಟು hours journey? Thirty thirty six hours journey. ಅವಾಗಲೇ ಬಂದ್ವಿ ಟ್ರೈನಿಗೆ, ಕರೆಕ್ಟಾಗಿ ಫೈವ್ ತರ್ಟಿ ಫೈವ್ ಹಂಗೆ ಹೊರಟು. ಅದಾದ್ಮೇಲೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಆ್ಯಂಡ್ ಆಲ್ಸೋ ರೀಲ್ಸ್ ಕೂಡ ಎಡಿಟ್ ಮಾಡ್ತಿದ್ದೆ, ಹಂಗಾಗಿ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಈಗ time almost like seven thirty three ಆಗಿದೆ. ಊಟ ಬಂದಿದೆ, ಎರಡು ತಾಲಿ ಆರ್ಡರ್ ಮಾಡಿದ್ವಿ. ಹೇಳಕ್ಕೆ ತಾಲಿ ಅಂತ ಇದೆ, ಬಟ್ ನೋಡಿ ಎಷ್ಟು ಕಮ್ಮಿ ಐಟಮ್ಸ್ ಇದೆ. ಚಪಾತಿನಾ?
ರೋಟಿ
ರೋಟಿ ಅಂತೆ. ಸೊ ಎಲ್ಲ ಕವರ್ ಮಾಡಿದ್ದಾರೆ. We have to eat and yeah and ಏನು ಗೊತ್ತಾ ಗೈಸ್, ಈ ಕೋಚ್ ಎಷ್ಟು ಸಕ್ಕತ್ತಾಗಿದೆ ಅಂತ ಅಂದರೆ ಮಸ್ತ್ ಇದೆ. ಒಳ್ಳೆ ಮನೇಲಿರೋ ವೈಬ್ಸ್ ಸಿಗ್ತಾ ಇದೆ. ಚೂರು ಅನ್ಕಂಫರ್ಟಬಲ್ ಫೀಲ್ ಆಗ್ತಿಲ್ಲ ಅಥವಾ ಹಿಂಸೆ ಆಗ್ತಿಲ್ಲ, ಏನೂ ಇಲ್ಲ. ಸೊ ಟ್ರೈನ್ ಏನು ಟ್ರೈನ್ ಟೂರ್ ಮಾಡ್ಬೇಕನ್ಸುತ್ತೆ, just kidding. So yeah, and ಈ ಲೆಜೆಂಡ್ ಮಧ್ಯೆ ಈ ಲೆಜೆಂಡ್ದು ಬೇರೆ ಕಡೆ ಇದ್ದಿದ್ದು ಸೀಟು ಬೇರೆ ಕಡೆ ಇತ್ತು, ಬಟ್ ಅವ್ರು ಇಲ್ಲೇ ಹಾಕಿ ದೊಡ್ಡ ಮನ್ಸಿಂದ ನಾನು ಜಾಗ ಮಾಡ್ಕೊಟ್ಟಿದ್ದೀನಿ ಗೈಸ್ ನನ್ನ ಫ್ರೆಂಡ್ಸ್ಗೆ ಅಂತ.
ದೊಡ್ಡ ಮನ್ಸಿಂದ ಕೊಟ್ಟವಳೆ. Thirty five.
Thanks ಹೇಳು ಬ್ರೋ, thanks ಹೇಳಿ ಬ್ರೋ, thanks ಹೇಳು ಬ್ರೋ.
ಇಲ್ಲ, ಹೇಳಲ್ಲ, ನಂದೇ ಜಾಗ ಇದು.
ಜೀವಿತ ನೀನು ಬಿಟ್ಕೊಟ್ಟಿದ್ಯಲ್ವಾ ಜೀವಿತ ಅವ್ರಿಗೋಸ್ಕರ?
ಅವ್ರು thanks ಹೇಳಬೇಕು ನನಗೆ.
ಅದನ್ನೇ ಹೇಳಿದ್ದು, ಅವ್ರು ತ್ಯಾಗ ಮಾಡಿದ್ಯಲ್ವಾ?
It's okay, ಪರವಾಗಿಲ್ಲ, ಫ್ರೆಂಡ್ಸ್ ಅಲ್ವಾ.
ನೋಡು, ಇಷ್ಟಿದ್ಯಾ ನೀನು, ಏಳಿಸ್ಕೊ ಏಳಿಸ್ಕೊಂಡ್ thanks ಅಂತೀಯ.
ಪ್ಲೀಸ್, ಎಲ್ಲ ನಾನು ಜೋಕಿಗೆ ಹೇಳಿದ್ದಾಯ್ತಾ, ಪ್ಲೀಸ್. ಇಲ್ಲಿ ಕಂಟೆಂಟ್ಗೋಸ್ಕರ ನೀನು ಜಾಸ್ತಿ ಹೇಳೋ.
ಆ ತರ ಏನಿಲ್ಲ, ಇಲ್ಲ ಇಲ್ಲ, ಹಂಗೇನು ಇಲ್ಲ.
ಏನಾದ್ರು
ಯಾ, ಎನಿವೇಸ್ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ.
ನೀನು ಝೊಮ್ಯಾಟೊ ಮಾಡಿರ್ಬೋದು ಮೋಸ್ಟ್ಲಿ ಆಚೆ.
ಸೊ ನಾಳೆ ಕಂಪ್ಲೀಟ್ ಟ್ರೈನಲ್ಲಿ ಜರ್ನಿ ಮಾಡಬೇಕು.
ಇಲ್ಲ, ರೈಲ್ವೆ ಸ್ಟೇಷನ್ ಮಾಡ್ಬೋದು.
ಸೊ ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ ಜೈಪುರ್ಗೆ.
ರೈಲ್ವೆ
ಇನ್ನ thirty three and half hours journey something ಇದೆ ಅನ್ಸುತ್ತೆ.
station
ಬಟ್ ಈ ಟ್ರೈನ್ ಅಷ್ಟು ಅನ್ಕಂಫರ್ಟಬಲ್ ಇಲ್ಲದೆ ಇರೋ ಕಾರಣ ಪೀಸ್ ಆಗಿ ಹೋಗ್ಬೋದು ಅಂತ ನಾನು ಅನ್ಕೊಂಡಿದೀನಿ.
ನೀನು ಸ್ವಿಗ್ಗಿಲೇ ಮಾಡ್ಬೋದು.
ಯಾ
we are we are happy to we are happy to spend whole day in this train and comfortable.
ಆ ಫಾರ್ ಶೂರ್. And ನಾಳೆ ನಾನು ಕೆಲವೊಂದು ಆಕ್ಟಿವಿಟೀಸ್ ಪ್ಲಾನ್ ಮಾಡ್ತಾ ಇದ್ದೀನಿ. ಸೊ ಮಿನಿ ರೀಲ್ಗೂ ಅಷ್ಟೇ, ವ್ಲಾಗಿಗೂ ಅಷ್ಟೇ, ಎಲ್ಲ ಟೈಮ್ ಹೆಂಗ್ ಸ್ಪೆಂಡ್ ಮಾಡೋದು ಆ ಥರ. Let's see what will happen ಅಂತ. ಇವರೆಲ್ಲ ನಗಾಡ್ದೆ.
ನಾವ್ ಯಾರು ಬರಲ್ಲ, ನೀನೊಬ್ಳೆ ನೋಡೋಣ ಆಕ್ಟಿವಿಟಿ ಏನು ಪ್ಲಾನ್ ಮಾಡಿ.
ಹಾ, ನಾನ್ ನಾನ್ ಪ್ಲಾನ್ ಮಾಡ್ತೀನಿ, ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡ್ಬೇಕಷ್ಟೇ, ಓಕೆನಾ? ಓಕೆ ಡನ್ ಗೈಸ್, ಊಟ ಮಾಡುವ.
ಹೆಚ್ಚಿ
ಹೆಂಗಿದೆ taste?
ಡಬ್ಬ ತರ ಇದೆ. ಚೂರು ಚೆನ್ನಾಗಿ.
Not worth the money. ಅವರು ನಮಗೆ ಆರ್ಡರ್ ತಗೋಬೇಕಾದ್ರೆ ಹೆಂಗ್ ಹೆಂಗ್ ಹೇಳಿದ್ರು, ಹಂಗೆ ಹೇಳುತ್ತೆ, ಹಿಂಗೆ ಇಲ್ಲಿ ಹೇಳಿದ್ರು. ಎಕ್ಸ್ಪೆಕ್ಟೇಷನ್ಸ್ ಎಷ್ಟು ಮಟ್ಟಿಗೆ ರೀಚ್ ಆಯ್ತು? ಓಕೆ, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. Time almost like eleven twenty six ಹತ್ತತ್ರ ಆಗಿದೆ. ನಿದ್ದೆ ಅಂತೂ ಬರ್ತಾ ಇಲ್ಲ, ಬಟ್ ಲೆಂತಿ ವ್ಲಾಗ್ ಆಗೋ ಆಗೋಗುತ್ತೆ. ಅದಕ್ಕೋಸ್ಕರ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಒಂದು ಫಾಲ್ಸ್ ಆಯಿತು, ಏನಂತಂದರೆ ಎಮ್ ಪಿ ಮತ್ತು ಬಿ ವೈ ಬೇರೆ ಕೋಚ್ಗೆ ಹೋದರು, ಟಿ ಸಿ ಅಲೋ ಮಾಡಲಿಲ್ಲ ಲೈಕ್ ಲೈಕ್ ಕೋಚ್ಗೆ ಬರೋಕ್ಕೆ. ಯಾಕಂತಂದರೆ ಇದು sleeping economy A C coach ಇರೋದ್ರಿಂದ ಅವ್ರು ಅಲೋ ಮಾಡಲಿಲ್ಲ, ಅವ್ರದ್ದೇ ಬೇರೆ ಡಿಫ್ರೆಂಟ್ ಕೋಚ್ ಇದ್ದಿದ್ದು ಅದಕ್ಕೋಸ್ಕರ. ಆ್ಯಂಡ್ ಯಾ, ಎಷ್ಟು ಚಳಿ ಇದೆ ಅಂತಂದರೆ ಇಲ್ಲಂತೂ ನಾನು ಲಿಟ್ರಲಿ ತ್ರೀ ಜಾಕೆಟ್ಸ್ ಹಾಕ್ಕೊಂಡಿದ್ದೀನಿ ವಿತ್ ಟೂ ಬ್ಲ್ಯಾಂಕೆಟ್ಸ್ ಆ್ಯಂಡ್ ಆರಾಮಾಗಿ ಬೆಡ್ಶೀಟು. ಜೀವಿತ ಮಲ್ಕೊಂಡಿದ್ದಾಳೆ. ಎಚ್ ವಿ ಹಾಯ್ ಬ್ರೋ, ಇನ್ನೂ ಮಲ್ಕೊಂಡಿಲ್ಲ. ಓಕೆ ಗೈಸ್, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೂ ಮಸ್ತ್ ಮಸ್ತ್ ಟ್ರಿಪ್ ವ್ಲಾಗ್ಸ್ ಬರುತ್ತೆ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಮೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ ಬಂದುಬಿಟ್ಟು it's completely like train journey. And yeah, thank you so much, lots of love, bye bye. Signing off M G vlogs ಅಂತಂದರೆ Milana Gowda ವ್ಲಾಗ್ಸ್. ನೋಡಿ ಅಲ್ಲಿ, ಬಾಯ್.